ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಆರಾಧ್ಯ ದೈವ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ನಿಮಿತ್ತ ಮಂಗಳವಾರ ರಥೋತ್ಸವವು ಅದ್ದೂರಿಯಾಗಿ ಜರುಗಿತು. ನಾಡಿನ ಪಟಾಕಿ ಜಾತ್ರೆ ಎಂದೇ ಪ್ರಸಿದ್ಧವಾದ ಜಾತ್ರೆಯಲ್ಲಿ ಕಾಡಸಿದ್ದೇಶ್ವರ ಮಂಗಳವಾರ ಮಧ್ಯಾಹ್ನ ಪ್ರಾರಂಭವಾದ ಮದ್ದು ಸುಡುವ ಕಾರ್ಯವು ರಾತ್ರಿಯವರೆಗೆ ನಡೆಯಿತು. ಕಾಡಸಿದ್ದೇಶ್ವರ ಮುಂದು ಲಕ್ಷಾಂತರ ಮೌಲ್ಯದ ಭಕ್ತರು ಘೋಷಣೆ ಕೂಗ್ತಾ ಪಟಾಕಿಯನ್ನ ಸಿಡಿಸಿದ್ರು. ನೇಕಾರಿಕೆಯನ್ನೇ ನೆಚ್ಚಿಕೊಂಡ ನಗರದ ಸದ್ಭಕ್ತರು ಲಕ್ಷಾಂತರ ಮೌಲ್ಯದ ಪಟಾಕಿ ಸಿಡಿಸೋದ್ರ ಮೂಲಕ ಕಾಡಸಿದ್ದೇಶ್ವರ ಪಟಾಕಿ ಜಾತ್ರೆಗೆ ಸಾಕ್ಷಿಯಾದರು. ಜಾತ್ರೆಗೆ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯದ ಭಕ್ತರು ಆಗಮಿಸಿ ಪಟಾಕಿ ದರ್ಶನ ಪಡೆದುಕೊಂಡ್ರು. ಜಮಖಂಡಿ ಉಪವಿಭಾಗಾಧಿಕಾರಿ ಬಿಡಿಕಾರ್ ಹಾಗೂ ತಹಸೀಲ್ದಾರ ಕಚೇರಿಯ ಅಧಿಕಾರಿಗಳು, ರಾಜಕೀಯ ಮುಖಂಡರು ಸೇರಿದಂತೆ ಅನೇಕ ಗಣ್ಯರು ಕಾಡಸಿದ್ದೇಶ್ವರ ದರ್ಶನ ಪಡೆದುಕೊಂಡ್ರು. ಭಕ್ತರು ರಥಕ್ಕೆ ಬೆಂಡು ಬೇಸು ಕಾಯಿಸಿ, ಕಂಠಮಾಲೆ ಕಟ್ಟಿ ಜೈಕಾರ ಹಾಕಿದ್ರು. ಜಾತ್ರೆ ನಿಮಿತ್ತ ಮಂಗಳವಾರ ನಸುಕಿನ ಜಾವದಿಂದಲೇ ನೂರಾರು ಜನರು ದೀರ್ಘದಂಡ ನಮಸ್ಕಾರ ಹಾಕಿದ್ರು. ಸೇವಾ ಸಮಿತಿ ಸೇರಿದಂತೆ ಸಹಸ್ರ ಭಕ್ತರಿಂದ ಪ್ರಸಾದ ಸೇವೆ ಜರುಗಿತು. ರಬಕವಿ ಬನಹಟ್ಟಿ ಸರ್ಕಲ್ ಇನ್ಸ್ಪೆಕ್ಟರ್ ಸಿಪಿಐ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಅಗ್ನಿಶಾಮಕ ದಳದವರು ಸುರಕ್ಷತಾ ಹಿನ್ನೆಲೆ ಕಾರ್ಯವನ್ನ ನಿರ್ವಹಿಸಿದ್ರು. Santosh Prakash Hosamani, TV20 Kannada news, Banahatti.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.